ಹಾಗಾಗಿ ಈ ನಮ್ಮ ಭಾರತೀಯ ಜನತಾ ಪಾರ್ಟಿಯ ತಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ ನಾಲ್ಕು ಅಧ್ಯಕ್ಷರು ಅವೆಲ್ಲ ನಮ್ಮ ಬಿ ಜೆ ಪಿ ಹಿರಿಯ ಪದಾಧಿಕಾರಿಗಳು ಈಗಾಗಲೇ ಜಗದೀಶ್ ಶೆಟ್ಟರ್ ಸಾಹೇಬರು ತಮ್ಮ ಎಲ್ಲ ವಿಷಯ ತಮ್ಮ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ನಮ್ಮ ಚಿಕ್ಕದಾಗಿ ಎಲ್ಲ ಬೆಳೆದಾರೆ ಅವರು ಹೆಚ್ಚಿಗೆ ಯಾಕಂದರೆ ವಿರೋಧ ಪಕ್ಷದವರು ಬರೀ ಕುತಂತ್ರವಾದಿಗಳಿರುವುದನ್ನು ನಾನು ಭಾಳ ಹುಷಾರಾಗಿ ಚುನಾವಣೆ ಹೆಜ್ಜೆ ಯಾಕೆಂದ್ರೆ ನಾವು ಚುನಾವಣೆಯಲ್ಲಿ ಹೋಗಿದ್ದು ಫೀಸ್ ಮಾಡಿ ಇಟ್ಟುಕೊಂಡು ನಾಳೆ ತುಂಬ ಭಾವನೆ ಮಾಡೋದಕ್ಕೆ ನಾಳೆ ಬರುವ ಇಪ್ಪತ್ನಾಲ್ಕನೇ ತಾರೀಕವ ಮಾತಾಡೋದನ್ನು ಸಂಕಲ್ಪ ಮಾಡಿದ್ದೇವೆ ಮೀಡಿಯಂ ನನಗೆ ಬಂದು ನನಗೆ ಅದು ಸ್ವಲ್ಪ ಮಾತಾಡಲು ಮಾತಾಡ್ತೇನೆ ಹೊರಗಿನ ಅದಕ್ಕಿಂತ ಅವರು ಹೊರಗಿಂದ ಖಾನಾಪುರ ಅಂದರೆ ಕವರ್ ಕೇಳ್ತಾರೆ ಕಾಂಗ್ರೆಸ್ ಪಕ್ಷ ಆಗುತ್ತೆ ಕಾನಾಪುರ ನಮ್ಮ ಈ ಬೆಂಗಳೂರಿನ ಸದಸ್ಯರು ನಮ್ಮ ಮನೆಯವರೆ ನಾನು ಗೋಕಾದವರು ಸದಸ್ಯರು ಬೆಂಗಳೂರ ಹಾಕ್ತಾನೆ ನಾನು ಖೋಕಾದ ಹಾಕ್ತಾನೆ ಉದ್ಯೋಗ ಆಗುತ್ತೆ ಏನೋ ಅವಕಾಶವನ್ನು ಮನೆ ಮಾಡಿದ ಆ ಊರ ನಾವು ಹುಟ್ಟಿದ ಊರ ನಮ್ಮ ಅದಕ್ಕೆ ದಯವಿಟ್ಟು ಅವ್ರ ಸಹ ಹಕಾಶ ಈಗಿನ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಒಂದು ಆಡಳ ಪ್ರತಿನಿಧಿಯಾಗಿ ಮಂತ್ರಿ ಮಾತಾಡುವಂಥ ಶೈಲಿ ನಮ್ಮ ಮುಖ್ಯಮಂತ್ರಿಯಾಗಿ ಹತ್ತಾರು ಬಾರಿ ಮಂತ್ರಿಯಾಗಿ ಮುಖ್ಯಮಂತ್ರಿ ಆದಂಥ ಶೈಲಿ ನೀವು ಕಂಪೇರ್ ಮಾಡಬೇಕು ಮಾತು ಅವ್ರ ಹಿನ್ನೆಲೆ ಬಂದ ಹಾಜಿ ಎಲ್ಲ ನೋಡ್ಕೊಂಡು ನೀವು ಶ್ರೀಮಂತಿಸಬೇಕು ನೀವು ಬುದ್ಧಿ ಒಂದು ನಿಮ್ಮ ತುತ್ತಿ ಅಂತ ಹೇಳೋದು ಶಕ್ತಿ ನನಗಿಲ್ಲ ನೀವು ಎಲ್ಲರೂ ಬುದ್ಧಿ ಕೆಲಸ ಮಾಡ್ತಾರೆ ನಿಮ್ಗೆ ಇದೆ ಇದ್ದಾಗ ನಾನು ನಿಮಗೆ ಹಿಂಗೆ ಆಗಮನೆ ಹೇಳೋದ್ರೆ ಕೆಲವೊಂದು ವಿಷಯ ಪ್ರಸ್ತಾವ ಮಾಡ್ತೀನಿ ಈ ಚುನಾವಣೆ ಹಕಾಶಗ ಕಾಂಗ್ರೆಸ್ ಪಕ್ಷ ಹೇಳಿದೆ ಒಂದು ದೇಶದಲ್ಲಿ ನರೇಂದ್ರ ಮೋದಿಯವರ ವ್ಯಕ್ತೃತ್ವದ ಮುಂದೆ ನೂರ ಕತ್ತಲಲ್ಲಿ ಕಾಂಗ್ರೆಸ್ ಗೊತ್ತಾಗ ಗೊತ್ತಾದವರು ಅವರು ನಲವತ್ತು ನಲವತ್ತು ಸೀಟು ಭಾಳ ಮ್ಯಾಕ್ಸಿಮಮ್ ಐವತ್ತು ರೂಪಾಯಿ ಸೀಟ್ ಹೋಗ್ತಾರೆ ಅದೇ ಐವತ್ತು ಬಂದಂಥವ್ರು ಇಡೀ ದೇಶದಲ್ಲಿ ಕನ್ನಡದಲ್ಲಿ ಮಾತ್ರ ಕಾಂಗ್ರೆಸ್ ಅವರು ನಮ್ಮ ಹೈದರಾಬಾದ್ನಾಗ ಕೆಲವು ಸರ್ ಚಾಗಿರುತ್ತೆ ಕರ್ನಾಟಕ ಪಾರ್ಲಿಮೆಂಟ್ ಏನು ಬೇಕಾದ ಅದಕ್ಕೆ ದಯವಿಟ್ಟು ನಾವು ಆ ಗ್ಯಾರಂಟಿ ಬೋಪು ಸ್ಕೀಮ್ ಎಲ್ಲ ಬ್ಯಾಂಕ್ಸ್ ಹೇಳಿದೆ ಯಾಕೆ ದೇಶದ ಹಿತರಿಸ ಫ್ರೀ ಸ್ಕೀಮ್ ಅವ್ರ ಡೇಂಜರ್ ಫ್ರೀ ಸ್ಕೀಮ್ ಅನ್ನೋದು ಪಾಕಿಸ್ತಾನದ ಸಿಲಿಂಟರ್ ಕೈ ನಾವು ಸುದ್ದಿ ವಾಂತಿರೋದು ಬಿ ಡಿ ಇರೋದ್ರಿಂದ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಭಾಳ ಒಳ್ಳೆಯ ಸಂಭಾವಿತ ಮತ್ತು ಮುಂದುವರ ಕಾಣುವಂತ ವ್ಯಕ್ತಿದ್ದಾರೆ ಮತ್ತು ನಿನ್ನೆ ನರೇಂದ್ರ ಮೋದಿಯವರ ತಮ್ಮ ಭಾಷಣದಲ್ಲಿ ಮಾತಾಡ್ಬೇಕು ನಮ್ಮ ಅಮ್ಮ ಪುರಾಣ ಸಾಥಿ ಕಲಾಕೀಯ ಪುರಾಣ ಸಾಥಿ ಅಂದರೆ ಎನ್ಸಿಡು ನಮ್ಮ ಪುರಾಣ ನಮ್ಮ ಸಂಘಟನೆ ಬಂದಂಥ ವ್ಯಕ್ತಿ ಹೇಳಿದ ದಿವಸ ಪುರಾಣವ್ರ ಸಂಘ ಆರ್ ಎಸ್ ಎಸ್ ಬಿ ಜೆ ಪಿ ಅದ ಹರಿ ಕಾರ್ಯಕರ್ತರನ್ನ ಮುಂದತ್ತು ಹೇಳಿದರು ಅದರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧ್ಯಕ್ಷ ಅವರು ಕ್ಯಾಬಿನೆಟ್ ಮಂತ್ರಿ ನೋಡಿ ಭವಿಷ್ಯ ಮತ್ತು ವಿಶೇಷ ಗ್ರಾಮ ಲಕ್ಷಣ ಪೂಕಕ್ಕೆ ಹೆಚ್ಚು ಕೆಲಸ ಮಾಡಿ ಉಪಯೋಗ ಮಾಡ್ಕೊಂಡು ಹೆಚ್ಚಿಗೆ ಮಾತಾಡದೆ ನೀವೆಲ್ಲರೂ ಜಗಿ ಸೆಂಟ್ರಿಗೆ ತಂದು ಆಶ್ಕೊಟ್ಟು ಏಳನೇ ತಾಯಿ ಕೊಡುವಂಥ ನೀ ಏಳೇ ತಾಯಿ ಕೊಡುವಂಥ ಚುನಾವಣೆಯಲ್ಲಿ ಅವ್ರಿಗೆ ಸಮಾಲೋದು ಓಟ್ ಹಾಕಿ ಕೈ ಬರ್ಪಟ್ಟಿದೆ ಹೇಳಿ ನಾನು